elumale movie ನೋಡ್ಕೊಂಡು ಬಂದ್ಮ್ಯಾಗ ಅರ್ಥ ಆತು, ಮೂವಿ ಒಳಗೆ ಯಾರು ಅಭಿನಯಿಸತಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮೂವಿ ಲೈನ್ ಯಾವ ರೀತಿಯಾಗಿ ಐತಿ ಅಂದ್ರೆ ಸ್ಟೋರಿ ಯಾವ ರೀತಿಯಾಗಿ ಐತಿ ಅಂತೇಳಿ ಅನ್ನೋದು ಇಂಪಾರ್ಟೆಂಟ್ ಆಗೈತೆ ಅಂತೇಳಿ. ಈ ಮೂವಿ ಒಳಗೆ ಏನಿತ್ತು, ಏನಿರಬೇಕಾಗಿತ್ತು, ಏನಿರಬಾರ್ದಾಗಿತ್ತು ಅನ್ನೋ ಎಲ್ಲ ವಿಷಯಗಳನ್ನ ಇಂದಿನ ಈ ವಿಡಿಯೋದಾಗ ನೋಡೋಣ. elumale movie ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಮೂವಿ ಐತಿ. ನಮ್ಮ ಕನ್ನಡದ ಹೀರೋ ಒಂದು ತೆಲುಗು ಹುಡುಗಿಯನ್ನ ಲವ್ ಮಾಡತಾನು, ಹರೀಶ್ ಅಂತ ಆತನ ಹೆಸರ. ಈತ ಲವ್ ಮಾಡುವ ಸಂದರ್ಭದಾಗ ಈತನನ್ನ ನಂಬಿ ಆ ಹುಡುಗಿ ಎಲ್ಲರನ್ನ ಎದುರು ಹಾಕೊಂಡು ತಮ್ಮ ಮನೆಯವ್ರನ್ನ ಎದುರು ಹಾಕೊಂಡು ಬಂದು ನಿಂತಿರ್ತಾರು. ಆ ಸಂದರ್ಭದಾಗ ಈತ ಯಾವ ಯಾವ ಕಷ್ಟಗಳನ್ನು ಅನುಭವಿಸ್ತಾನು ಅಂದ್ರೆ 2004ರ ನಡೆದಂಥ ಒಂದು ಟ್ರೂ ಇನ್ಸಿಡೆಂಟ್ ಮ್ಯಾಗ ಈ ಒಂದು ಮೂವಿ ಐತಿ. ಅಂದ್ರೆ ಏನದ 2004ರಾಗ ನಡೆದೈತಲ್ಲ ಒಂದು ಇನ್ಸಿಡೆಂಟ, ಅದ ಇನ್ಸಿಡೆಂಟನ್ನು ಮೇನ್ ಮೋಟಿವ್ ಆಗಿ ಇಟ್ಕೊಂಡ್ ಕಸ ಈ ಮೂವಿಯನ್ನು ತೆಗೆದಾರು. ಇದ್ರೊಳಗ ನೋಡೋದಾದ್ರೆ ನಾ ಹೀರೋನ ಅಭಿನಯದ ಬಗ್ಗೆ ಮಾತಾಡ್ತಾನು, ಲೆವೆಲ್ ಅಲ್ಟಿಮೇಟ್ ಹೋಗಿತ್ತು. ಆನಂತರ ಹೀರೋಯಿನಿ ಆ್ಯಕ್ಟಿಂಗನ್ನು ನೋಡೋದಾದ್ರೆ ಒಂದು ಬೆಟರ್ ಆ್ಯಕ್ಟಿಂಗ್ ಅಂತ ಹೇಳ್ಬೋದು, ಒಂದು ಮುದ್ದಾದ ಆ್ಯಕ್ಟಿಂಗ್ ಅಂತ ಹೇಳ್ಬೋದು. ಅಂದ್ರೆ ಅವರ ಏನು ಮಾಡಬೇಕಾಗಿತ್ತಲ್ಲ ಆ ರೀತಿ ಒಳಗೆ ಆ್ಯಕ್ಟಿಂಗನ್ನು ಮಾಡಿದರು. ಮತ್ತು ಎಲ್ಲೂ ಕೂಡ ನಟನೆ ಅನಿಸಿಲ್ಲ, ಒಂದು ರಿಯಲ್ ಲೈಫ್ ಒಳಗೆ ನೋಡೋ ಫೀಲಿಂಗ್ ಬರ್ತೈತಿ, ಆ ಥರ ನಟನೆಯನ್ನು ಹೀರೋಯಿನಿ ರೋಲುಗ ನಾವು ನೋಡಿದೆವು. ಆನಂತರ ಮೂವಿ ಒಳಗೆ ನಾವು ಅನೇಕ ಕನ್ನಡದ ಒಂದು ಮೇರು ನಟರನ್ನ ಕೂಡ ನೋಡಿದೆವು. ಮತ್ತು ಮೂವಿ ಒಳಗೆ ಇನ್ನೊಂದು ಲೈಕ್ ಆಗಿದ್ದೇನೆಂದ್ರೆ ನನಗೆ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳ ಅಲ್ಟಿಮೇಟ್ ಲೆವೆಲ್ ಹೋಗೋದನು. ಮತ್ತು ಎಲ್ಲ ಕಡೆ ಏನು ಕ್ಯಾರೆಕ್ಟರ್ಗಳು ಬಂದವಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತನ್ನದೇ ಆದ ಒಂದು ವಿಶೇಷತೆ ಐತಿ. ಅಂದ್ರೆ ಸುಮ್ಮ ಹಂಗೆ ಹಿಂಗೆ ಬಂದು ಹೋಗಿಲ್ಲ, ಬಟ್ ಒಂದು ಕ್ಯಾರೆಕ್ಟರ್ ಯಾವ್ದಾರ ಬಂದೈತೆ ಅಂದ್ರೆ ಅದಕ್ಕೊಂದು ರೀಸನ್ ಐತಿ. ಅಂದ್ರೆ ಕ್ಯಾರೆಕ್ಟರ್ ಬರೋಕ ಮತ್ತು ಹೋಗೋ ಕಾರಣಕ್ಕೆ ರೀಸನ್ ಕೊಟ್ಟಾರು, ಅದು ಲೈಕ್ ಆತು ನನಗೆ. ಎಲ್ಲೂ ಅನ್ನೆಸೆಸರಿ ಡೈಲಾಗ್ಗಳಾಗಲಿ, ಅನ್ನೆಸೆಸರಿ ಕ್ಯಾರೆಕ್ಟರ್ ಎಂಟ್ರಿ ಆಗಲಿ, ಅನ್ನೆಸೆಸರಿ ಸಾಂಗ್ ಆಗಲಿ ಯಾವೂ ಇಲ್ಲ. ಅಂದ್ರೆ ಅನ್ನೆಸೆಸರಿ ಪಾರ್ಟ್ ಅನ್ನೋದು ಈ ಒಂದು ಮೂವಿ ಒಳಗೆ ಇಲ್ಲ ಅಂತ ಹೇಳ್ಬೋದು. ಆ ಥರ ಮೂವಿ ಐತಿ. ಸ್ಟೋರಿ ಲೈನ್ ಬಗ್ಗೆ ನಾನು ಮೊದಲು ಹೇಳೀನಿ, ಸ್ಟೋರಿ ಲೈನ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಐತಿ. ತರುಣ್ ಸುಧೀರ್ ಅವ್ರಿಗೆ ಒಂದು ಹ್ಯಾಟ್ಸಪ್ಪನ್ನು ತಿಳಿಸ್ಬೇಕಿದ್ರೊಳಗ, ಯಾಕಂದ್ರೆ ಅವರ ಒಂದು ಇತರ ಮೂವಿ ಇದೆ, ಅವರ ಒಂದು ಕೈ ಚಳಕದ ಮೂವಿ ಅಂತ ಹೇಳ್ಬೋದು. ಆನಂತರ ಮತ್ತಷ್ಟು ಮೂವಿ ಬಗ್ಗೆ ಮಾತಾಡೋದಾದ್ರೆ ಮೂವಿ ಒಳಗೆ ಒಂದೊಂದು ಕಡೆ ನನಗೆ VFX ಕಡಿಮೆ ಅನಿಸ್ತು. ಅಂದ್ರೆ ಹೀರೋನ ಕೂದಲ ಮತ್ತು ಒಂದೊಂದು ಕಡೆ ಹೀರೋ ಆಟೋಮೆಟಿಕ್ಕಾಗಿ ಚೇಂಜ್ ಆಗೋ ಸೀನ್ಗಳು ಬಂದವು. ಅಂದ್ರೆ ಅಲ್ಲೊಂದು ಸ್ವಲ್ಪ ಮಟ್ಟಿಗೆ ಚೂರು ಬೆಟ್ರ್ ಮಾಡಬಹುದಿತ್ತು, ಬಟ್ ಬೆಟರ್ ಐತಿ. ಸ್ಟೋರಿ ಲೈನ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಐತಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಮತ್ತು ಹೀರೋಯಿನಿ ಆ್ಯಕ್ಟಿಂಗ್ ಕೂಡ ಒಂದು ಚಲೋ ಅಂತ ಹೇಳ್ಬೋದು. ಈ ಒಂದು ಮೂವಿಗೆ ಒಂದು ಸ್ಟಾರನ್ನು ಕೊಡೋದಾದ್ರೆ ನಾ 5 ಸ್ಟಾರ್ಗೆ 4 ಸ್ಟಾರ್ ಕೊಡ್ತಾನು. ಯಾಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ ಈ ಥರ ಮೂವಿಗಳು ಬೇಕಾಗಿದ್ದು, ಅಂದ್ರೆ ಸ್ಟೋರಿ ಲೈನನ್ನು ಸ್ಟ್ರಾಂಗ್ ಇಟ್ಟ ಈ ಥರ ಮೂವಿಗಳು ನೋಡೋದ ಒಂಥರ ಖುಷಿ ಕೊಡ್ತೈತಿ. ಆ ಕಾರಣಕ್ಕೆ ಈ elumale ಮೂವಿಗೆ ನಾನು 4 ಸ್ಟಾರನ್ನು ಕೊಡ್ತಾನು. ಆನಂತರ ಇದಾಗಿತ್ತ ಒಂದು elumale ಮೂವಿದ ಒಂದು ಮೂವಿ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.